ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಗಾಂಧಿ ಜನ್ಮ ದಿನಾಚರಣೆಯ ಅಂಗವಾಗಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಜಾಥಾ, ಶ್ರಮದಾನ, ಬಹುಮಾನ ವಿತರಣೆ ಹಾಗೂ ಸನ್ಮಾನ ಕಾರ್ಯಕ್ರಮ. ಗಾಂಧಿ ಜಯಂತಿಯಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಕಾರವಾರ ನಗರಸಭೆಯ ಉದ್ಯಾನವನದವರೆಗೆ ಸ್ವಚ್ಛತೆಯ ಜಾಗೃತಿ ಮೂಡಿಸುವ ಜಾಥಾದೊಂದಿಗೆ ರಸ್ತೆಯ ಪಕ್ಕದಲ್ಲಿರುವ ಕಸಗಳನ್ನು ಸ್ವಚ್ಛಗೊಳಿಸುವ ಮೂಲಕ ಶ್ರಮದಾನ ಮಾಡಲಾಯಿತು. ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀ ಡಿಎಸ್ ವಿಜಯಕುಮಾರ್ ಅವರು ಕಾರವಾರ ಸಭೆಯ ಉದ್ಯಾನವನದಲ್ಲಿರುವ ಗಾಂಧಿ ಪ್ರತಿಮೆಗೆ ಹೂವಿನ ಹಾರ ಹಾಕಿ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ಸಮಾಜದಲ್ಲಿ ಎಲ್ಲ ಜನರನ್ನು ಒಟ್ಟಿಗೆ ತಂದಂತಹ ಏಕೈಕ ವ್ಯಕ್ತಿ ಗಾಂಧೀಜಿಯವರು. ಅವರು ಸಲ್ಲಿಸಿದ ಸೇವೆ ಕೇವಲ ದೇಶಕ್ಕಲ್ಲದೆ ಎಲ್ಲ ಮಾನವ ಕುಲಕ್ಕೆ ದೊಡ್ಡ ಸೇವೆಯಾಗಿದೆ. ಅವರು ಹಾಕಿದ ಹೆಜ್ಜೆ ನಾವು ಎಲ್ಲರೂ ಅನುಸರಿಸಬೇಕು. ಅವರು ಅನುಸರಿಸಿದ ಮಾರ್ಗ, ನೈತಿಕತೆ ನಾವೆಲ್ಲರೂ ಅನುಸರಿಸಬೇಕು ಎಂದು ಹೇಳಿ ನಾಡಿನ ಸಮಸ್ತ ಜನತೆಗೆ ಗಾಂಧಿ ಜಯಂತಿಯ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಕೆಬಿ ನಾಯಕ್, ಮಾನ್ಯ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ರೇಷ್ಮಾ ಜಿ ರೋಡ್ರಿಗಸ್, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿ ಜಿಲ್ಲಾ ಕಾನೂನು ಸೇವೆ ಪ್ರಾಧಿಕಾರದ ದಿವ್ಯಶ್ರೀ ಸಿಎಂ, ಜಿಲ್ಲಾ ವಕೀಲರ ಸಂಘದ ಕಾರ್ಯದರ್ಶಿಯಾದ ನಾಗರಾಜ್ ದೇಶ್ ಭಂಡಾರಿ, ಸಿಬ್ಬಂದಿ ವರ್ಗದವರು, ವಕೀಲರು ಉಪಸ್ಥಿತರಿದ್ದರು. ಹಾಗೆ ಗಾಂಧಿ ಜಯಂತಿ ಅಂಗವಾಗಿ ನ್ಯಾಯಾಲಯದಲ್ಲಿ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಿದ್ದು, ವಿಜೇತರಿಗೆ ಬಹುಮಾನ ವಿತರಣೆ ಹಾಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ನಮ್ಮ ಸಮಾಜದಲ್ಲಿ ಎಲ್ಲ ಜನರನ್ನ ಒಟ್ಟಿಗೆ ತಂದಂತಹ ಏಕೈಕ ವ್ಯಕ್ತಿ ಅಂತ ನಾವು ಹೇಳ್ಬೋದು. ಮತ್ತು ಅವರು ಸಲ್ಲಿಸಿರುವ ಸೇವೆ ಕೇವಲ ದೇಶಕ್ಕೆ ಅಲ್ಲ, ಇಡೀ ಮಾನವ ಕುಲಕ್ಕೆ ಒಂದು ದೊಡ್ಡ ಸೇವೆ ಆಗಿದೆ. ಅವರು ಹಾಕಿದ ಹೆಜ್ಜೆ ಏನಿದೆ, ತೋರಿಸಿದ ಹೆಜ್ಜೆ ಏನಿದೆ, ಅದನ್ನು ನಾವೆಲ್ಲರೂ ಅನುಸರಿಸಬೇಕು. ಈ ಸಂದರ್ಭದಲ್ಲಿ ಅದನ್ನು ನಾವುಗಳು ಮರೆಯದೆ ಅದನ್ನು, ಅದು ಒಂದು ರೀತಿ ಆಕ್ಸಿಜನ್ ಅಂತ ಹೇಳ್ಬೋದು ನಮ್ಮ ಇದಕ್ಕೆ. ಅವರು ತೋರಿಸಿದ ನೈತಿಕತೆ ಇರಬಹುದು, ಮತ್ತೊಂದು ವಿಚಾರ ಇರಬಹುದು, ಅದು ನಮ್ಮ ಸಮಾಜದಲ್ಲಿ ಆಕ್ಸಿಜನ್ ಇದ್ದ ಹಾಗೆ. ಮಾಲಿನ್ಯ ಜಾಸ್ತಿ ಆಗಿದೆ ಅಂತ ಹೇಳಿ ಅದನ್ನು ಬಿಟ್ಟು ಹೋದರೆ, ನಾವು ಬಿಟ್ಟು ಹೋ ದೂರ ಹೋದರೆ ಖಂಡಿತ ಅದು ನಮ್ಮ ಇಡೀ ಸಮಾಜಕ್ಕೆ ಒಂದು ದೊಡ್ಡ ಇದಾಗುತ್ತೆ. ಹಾಗಾಗಿ ಅವರು ತೋರಿಸಿರುವ ಮಾರ್ಗ, ನೈತಿಕತೆ ಇರಲಿ, ಮತ್ತೊಂದು ಇರಲಿ, ಅದನ್ನು ನಾವು ಎಲ್ಲರೂ ಜನರು ಅನುಸರಿಸಬೇಕು, ಅದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ಅದನ್ನು ಅಳವಡಿಸ್ಕೊಂಡ್ರೆ ನಾವೆಲ್ಲರೂ ಖಂಡಿತವಾಗಿ ಒಳ್ಳೆ ಸಮಾಜ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಗಾಂಧಿ ಜಯಂತಿಯನ್ನು ಆಚರಿಸುವುದು ಅತಿ ಮುಖ್ಯ ಮತ್ತು ಅದರ ಪ್ರಾಮುಖ್ಯತೆಯನ್ನು ಅರ್ಥ ಮಾಡ್ಕೊಳ್ಳೋದು ಸಹ ಜನ ಬಹಳ ಮುಖ್ಯ ಅನ್ನೋದು ನನ್ನ ಅನಿಸಿಕೆ. ಅದರ ಕಾರಣ ಎಲ್ಲರನ್ನು ಅರಿವು ಮಾಡಬೇಕು, ಉಂಟು ಮಾಡಬೇಕು ಅನ್ನೋದು. ಮತ್ತು ಈ ಸಂದರ್ಭದಲ್ಲಿ ಎಲ್ಲರಿಗೂ, ನಾಡಿನ ಜನರಿಗೂ ನಾನು ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.